Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಸೋಫದ ಮೇಲೆ ಕೂತಿರ್ತಾನೆ. ಅಲ್ಲಿಗೆ ಭುವಿ ಬಂದು, ಬ್ಯಾಡ್ ಬಾಯ್ ಯಾಕೆ ಬೇಜಾರಲ್ಲಿ ಕೂತಿದೀಯಾ ಅಂತ ಕೇಳಿದಾಗ, ಬ್ಯಾಡ್ ಬಾಯ್ ಅಲ್ಲ ಕಣವ, ಡೆವಿಲ್ ಅನ್ನು ಅಂತ ಶಂಕರ ಹೇಳ್ಕೊಡ್ತಾನೆ. ಡೆವಿಲ್ ಯಾಕೆ ಸುಮ್ನೆ ಕೂತಿದೀಯಾ ಅಂತ ಭುವಿ ಕೇಳ್ತಾಳೆ. ಮಾಡಕ್ಕೆ ಏನು ಕೆಲ್ಸ ಇಲ್ಲ ಕಣವ, ಅದಕ್ಕೆ ಸುಮ್ನೆ ಕೂತೀವ್ನಿ ಅಂತ ಶಂಕರ ಹೇಳ್ತಾನೆ. ನಾನೊಂದ್ ಕೇಳಿಸ್ಕೊಂಡೆ, ಅದು ನಿಜನಾ ಅಂತ ಮತ್ತೆ ಭುವಿ ಕೇಳ್ತಾಳೆ. ಏನವ ಅದು ಅಂತ ಡೆವಿಲ್ ಕೇಳ್ತಾನೆ. ಡೆವಿಲ್ ಅಂಕಲ್ದು ಮದ್ವೆ ಅಂತೆ ಅಂತ ಭುವಿ ಹೇಳ್ದಾಗ, ಮದ್ವೆನಾ ನನ್ಗ ಅಂತ ಶಂಕರ ಕೇಳ್ತಾನೆ. ಏನೇ ತಾತ ಒಂದ್ ಹುಡುಗಿನ ಕರ್ಕೊಂಡ್ ಬಂದಿದಾರಲ್ಲ, ಇನ್ನು ಅವ್ರನ್ನ ಮದ್ವೆ ಆಗ್ತೀಯಾ ಅಂತ ಭುವಿ ಕೇಳ್ತಾಳೆ. ಅಲ್ಲಿಗೆ ವಾಸಂತಿ ಅವರು ಕಾಫಿ ತಗೊಂಡ್ ಬರ್ತಾರೆ. ಭುವಿ ಪುಟ್ಟಿ, ಮದ್ವೆ ಈಗ್ಲೇ ಆಗಲ್ಲ, ಸುಮ್ನೆ ಗಂಡ್ ನೋಡೋ ಶಾಸ್ತ್ರ ಕರ್ಸಿರೋದಷ್ಟೇ ಹೇಳ್ಬಿಟ್ಟು ಕೈಲಿರೋ ಕಾಫಿನ ಶಂಕರನ್ ಕೊಡ್ತಾಳೆ. ಗಂಡ್ ನೋಡಿದ್ಮೇಲೆ ಮದ್ವೆ ಮಾಡ್ತಾರಾ ಅಂತ ಕೇಳ್ತಾಳೆ ಭುವಿ. ಮದ್ವೆ ಅಂದ್ರೆ ಹಾಗೆ ಸುಮ್ನೆ ಅಲ್ಲ ಪುಟ್ಟಿ, ಗಂಡ್ ನೋಡಿದ್ಮೇಲೆ ಗಂಡಿಗೆ ಹುಡುಗಿ ಇಷ್ಟ ಆಗ್ಬೇಕು, ಹುಡುಗಿಗೆ ಹುಡುಗ ಇಷ್ಟ ಆಗ್ಬೇಕು, ಮೇಲೆ ಮದ್ವೆ ಅಂತ ವಾಸಂತಿ ಹೇಳ್ತಾರೆ. ಅಂಕಲ್ ನಿಮಗೆ ಹುಡುಗಿ ಇಷ್ಟನಾ ಅಂತ ಭುವಿ ಕೇಳ್ತಾಳೆ. ಈ ಕಡೆ ಗೌರಿ ಮೆಟ್ಲು ಇಳ್ಕೊಂಡ್ ಬರ್ತಾ ಇರ್ತಾಳೆ. ವಿಚಾರಲ್ಲಿ ಶಂಕರ ಈ ಕಡೆ ತಿರುಗಿ ನೋಡಿದಾಗ ಗೌರಿ ಬರ್ತಾ ಇರೋದ್ ಕಾಣಿಸುತ್ತೆ. ಆಗ ಶಂಕರ ಬೇಕು ಅಂತಾನೆ, ಪುಟಿ ಈಗ ನೀನ್ ಏನ್ ಕೇಳ್ದೆ ಇನ್ನೊಂದ್ಸರಿ ಕೇಳಮ್ಮ ಅಂತ ಶಂಕರ ಕೇಳ್ತಾನೆ. ಆಗ್ಲೇ ಮರ್ತೋದ್ರ ಡೆವಿಲ್ ಅಂಕಲ್, ಒಂದ್ ಹುಡುಗಿ ಕರ್ಕೊಂಡ್ ಬಂದಿದಾರಲ್ಲ, ಹುಡುಗಿ ನಿಮಗ್ ಇಷ್ಟನಾ ಅಂತ ಕೇಳ್ದೆ. ಭುವಿ ಹೇಳ್ತಾಳೆ. ಏನ್ ಗೊತ್ತಾ ಪಾಪು? ಶಂಕರ ಕೇಳ್ದಾಗ ಗೊತ್ತಿಲ್ಲ ಅಂತ ಭುವಿ ಹೇಳ್ತಾಳೆ. ಗೊತ್ತಿಲ್ಲದ್ರೆ ಹೇಳ್ತೀನಿ ಕೇಳಿಸ್ಕೊ, ಆ ಹುಡುಗಿ ಇದ್ದಾಳಲ್ಲ ಅಂತ ಹುಡುಗಿನ ನಾನು ಈ ಜನ್ಮದಲ್ಲೇ ನೋಡಿಲ್ಲ. ಹುಡುಗಿಗಿರೋ ಒಳ್ಳೆ ಮನ್ಸು ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಏನ್ ಬುರ್ಜಿ ಏನ್ ಮಾತುಕತೆ ಅಂತ ಶಂಕರ ಹೇಳ್ತಾನೆ. ಬುರ್ಜಿನಾ ಅಂತ ಭುವಿ ಕೇಳ್ತಾಳೆ. ಎಗ್ ಬುರ್ಜಿ ಅಂದ್ರೆ ಎಗ್ ಬುರ್ಜಿ ಅಷ್ಟೇ, ಎತ್ತ ಅಂತೆಲ್ಲ ಕೇಳ್ಬಾರ್ದು. ಆಹಾ, ಅವಳ ಮಾತು ನಡವಳಿಕೆ ಎಲ್ಲ ಒಂದಕ್ಕಿಂತ ಒಂದ್ ಸೂಪರ್. ಗಂಡು ಬೀರಿ ತರ ಆಡ್ತಾಳಲ್ಲ, ಅದಂತೂ ಎಕ್ಸ್ಟ್ರಾ ಆರ್ಡಿನರಿ. ಬಿಜಾಪುರದ ಬಿಜ್ಲಿ ಅಂದ್ರೆ ನನಗೆ ಶಾನೆ ನಾಚಿಕೆ ಆಯ್ತದೆ ಪಾಪು ಶಂಕರ ಹೇಳ್ತಾ ಇರ್ತಾನೆ. ಅದನ್ ಕೇಳಿಸ್ಕೊಂಡು ಗೌರಿಗೆ ಕೋಪ ಬರ್ತಾ ಇರುತ್ತೆ. ವಾಸಂತಿ ನೋಡು, ಮದ್ವೆ ಅಂದ್ರೆ ಯಾರಿಗೂ ಯಾರು ಆಗ್ಬಿಡಲ್ಲ, ಋಣಾನುಬಂಧ ಇರ್ಬೇಕು. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅನ್ನೋ ರೀತಿ ದೇವ್ರು ಯಾರ್ಯಾರಲ್ಲಿ ಏನೇನ್ ಬರ್ದಿದಾನೋ ಯಾರಿಗೂ ಗೊತ್ತಿಲ್ಲ. ಲೋಡು ಡೆವಿಲ್, ನೀನು ತುಂಬಾನೇ ಒಳ್ಳೆ ಹುಡ್ಗ, ಮತ್ತೊಬ್ರು ಜೀವನನ ಕಾಪಾಡೋನು, ಒಬ್ರಿಗೆ ಆಸರೆಯಾಗಿರೋನು, ಖಂಡಿತ ಒಳ್ಳೇದಾಗುತ್ತೆ ಅಂತ ವಾಸಂತಿ ಹೇಳ್ತಾರೆ. ಭೈರಾದೇವಿ, ಇಲ್ಲ ಶಾಸ್ತ್ರಿಗಳೇ, ಇನ್ನು ತಡ ಮಾಡೋದಕ್ಕಾಗೋದಿಲ್ಲ, ಆದಷ್ಟು ಬಿರ್ನೆ ಆಗ್ಲೇಬೇಕು. ಅವರಿಗೂ ನನ್ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಲೇ ಇಲ್ಲ. ಅವ್ರನ್ನ ಕೊಂದವರಿಂದ ಅವ್ರ ಆತ್ಮ ವಿಲವಿಲ ಅಂತ ಒದ್ದಾಡ್ತಾ ಇತ್ತು. ಅವ್ರನ್ನ ಕೊಂದವರು ಜೈಲ್ ಪಾಲಾದ್ರು ಅಂತ ಅವ್ರ ಆತ್ಮಕ್ಕೆ ವಸಿ ಶಾಂತಿ ಸಿಕ್ಕಿರ್ಬಹುದು. ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜೆ ಮಾಡಿ ನನ್ ಮಗನ್ ಕೈಯಲ್ಲೇ ಪಿಂಡ ಬಿಡಿಸ್ಬೇಕು ತಾನೆ, ಅದಕ್ಕೆ ನೀವೇ ಮುಂದೆ ನಿಂತು ಈ ಕಾರ್ಯನೆಲ್ಲ ನಡೆಸ್ಕೊಟ್ಬಿಡಿ, ತಯಾರಿ ಬೇಕೋ ಎಲ್ಲಾನು ಮಾಡ್ಕೊಂಬಿಡಿ. ಶಾಸ್ತ್ರಿಗಳೇ, ನಾನು ನಿನ್ ಫೋನ್ ಇಡ್ತೀನಿ ಅಂತ ಫೋನ್ ಇಡ್ತಾಳೆ ಭೈರಾದೇವಿ. ಆಗ ಗಂಗಾ, ಶಾಸ್ತ್ರಿಗಳು ಏನಂದ್ರತ್ತೆವಾ ಅಂತ ಕೇಳಿದಾಗ, ಎಲ್ಲ ಹೇಳಿದೀನಿ ಗಂಗಾ, ಈ ವಾರದಲ್ಲೇ ಒಂದು ದಿನ ಗೊತ್ತು ಮಾಡ್ತೀನಿ ಅಂತ ಹೇಳಿದಾರೆ ಭೈರಾದೇವಿ ಹೇಳ್ತಾಳೆ. ಅಷ್ಟೊತ್ತಿಗಲ್ಲಿಗೆ ಪಾರ್ವತಿ ಬಂದ್ಬಿಟ್ಟು, ಅಕ್ಕ ಹೆಂಗೋ ಭಾವನ್ ಕಾರ್ಯ ಮಾಡ್ಬೇಕು ಅಂತ ಅನ್ಕೊಂಡಿವ್ನಿ, ಅದ್ರ ಜೊತೆಗೆ ಅತ್ತೆನ್ ಕಾರ್ಯನೂ ಮಾಡಿದ್ರು ಚಂದಾಗಿರ್ತಿತ್ತು ಅಂತ ಪಾರ್ವತಿ ಹೇಳ್ತಾಳೆ. ಪಾರ್ವತಿ, ನಿನ್ ತಲೆಲೇನ್ ಬುದ್ಧಿ ಇದೆಯೋ ಇಲ್ವಾ? ಅದನ್ನ ಸೇರ್ಸಿ ಮಾಡೋದಕ್ಕೆ ಇದೇನ್ ಮಹಾಲಯ ಅಮಾವಾಸ್ಯೆಲ್ ಬರೋ ಪಿತೃಪಕ್ಷ ಅನ್ಕೊಂಡೆ. ಇದು ನನ್ ಗಂಡನ್ ಕಾರ್ಯ, ಇದ್ರಲ್ಲಿ ಯಾರ್ ಪಾಲು ಇರ್ಬಾರ್ದು, ಹೀಗೆ ಮಾತ್ರ ಅರ್ಪಿಸ್ಬೇಕು ಪಾರ್ವತಿ.
ಹೇಗಿದ್ರು ದಸರಾ ಟೈಮಲ್ಲಿ ಮಾಡ್ತೀವಲ್ಲ, ಆಗ ಅತ್ತೆಗೆ ಎಡೆಟ್ರಾಯ್ತು ಬಿಡು ಅಂತ ಭೈರಾದೇವಿ ಹೇಳ್ತಾಳೆ. ಸರಿ ಅಕ್ಕ, ನಿಮ್ಮ ಆಸೆ ಹೆಂಗಿದೆಯೋ ಹಂಗೆ ಮಾಡಿ ಅಂತ ಪಾರ್ವತಿ ಹೇಳ್ತಾಳೆ. ಪಾರ್ವತಿ, ಈಗ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡ. ನನ್ನ ಕೊಂದವನು ನಿನ್ ಗಂಡ ಇರುವಾಗ ನಿನ್ ಗಂಡನ ಮನ್ಸಲ್ಲಿ ಇಟ್ಕೊಂಡು ನನ್ ಗಂಡನ್ ಪೂಜೆ ಯಾಕೆ ನಿನಗೆ ಹೆಂಗಾದ್ರೂ ಮನ್ಸ್ ಬರುತ್ತೆ ಪಾರ್ವತಿ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನ್ ಗಂಡನೇ ಕೊಂದಿರೋರ್ ತಿಥಿ ಊಟ ಮಾಡ್ಬೇಕು ಅಂತ ನೊಂದ್ಕೊಂತಿದ್ಯಾ ಅಂತ ಹೇಳ್ತಾ ಇದ್ದೀನಿ ಭೈರಾದೇವಿ ಹೇಳ್ತಾಳೆ. ಯಾಕಕ್ಕ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡಿರಿ? ಮಾಡಿರೋದು ನನ್ ಗಂಡ. ನನ್ ಗಂಡ ಜೈಲಿಗೆ ಹೋದ್ಮೇಲೆ ಅವ್ನ್ ಕಟ್ಸಿರೋ ಮನೆನೂ ಬೇಡ, ಅವ್ನ್ ಸವಾಸನೂ ಬೇಡ ಅಂತ ನಂಬ್ಕೊಂಡು ನನ್ ಮಗನೂ ನಂಬ್ಕೊಂಡು ನಾನು ಮತ್ತು ನನ್ ಸೊಸೆ ಎಲ್ಲ ಇಲ್ಲೇ ಬಂದಿದೀವಿ. ಅದ್ರಲ್ಲಿ ನೀವ್ ಈ ತರ ಮಾತಾಡಿದ್ರೆ ನನ್ ಮನ್ಸಿಗೆ ನೋವಾಗಿಲ್ವಾ? ಪಾರ್ವತಿ ಹೇಳ್ತಾಳೆ. ಅದ್ ಹಂಗಲ್ಲ ಪಾರ್ವತಿ ಅಂತ ಭೈರಾದೇವಿ ಹೇಳ್ತಿರುವಾಗ, ಅಯ್ಯೋ ನೀವೇನು ಮಾತಾಡ್ಬೇಡಿ ಅಕ್ಕ, ಹೇಳ್ಬೇಕು ಅಂದ್ರು ನಾನು ನನ್ ಸೊಸೆ ನನ್ ಮೊಮ್ಮಗ ನಿಮ್ಗೂ ಶಂಕರಂಗೂ ಋಣಿಯಾಗಿದ್ದೀವಿ. ಆಗಿರುವಾಗ ನಮ್ಮೇಲೆ ಅನುಮಾನ ಪಡ್ತಿದ್ದೀರಲ್ಲ, ನ್ಯಾಯನಾ ಅಂತ ಪಾರ್ವತಿ ಕೇಳ್ತಾಳೆ. ಹಾಗಾದ್ರೆ ನಿನಗೆ ನಿನ್ ಗಂಡ ಮಗನ್ ನೆನಪೇ ಆಗಕ್ಕಿಲ್ವಾ ಪಾರ್ವತಿ ಅಂತ ಭೈರಾದೇವಿ ಕೇಳ್ತಾಳೆ. ನೆನಪಾಗೋದಿಲ್ಲ ಅಂತ ಹೇಳ್ತಿಲ್ಲ ಅಕ್ಕ, ಕಟ್ಕೊಂಡಿದ್ದೀನಿ ಅಂದ್ಮೇಲೆ ನೆನಪಾಗೇ ಆಗ್ತಾರೆ, ಇದೀನಿ ಅಂದ್ಮೇಲೆ ನೋವಾಗೇ ಆಗುತ್ತೆ. ನೋವಾದಾಗೆಲ್ಲ ಮನಸ್ಸು ಶಾನೆ ಭಾರ ಆಗುತ್ತೆ, ಎದೆಗೆ ಕಿಚ್ಚಚ್ಚಿಸಿದಾಗುತ್ತೆ, ನಾಗೆ ಕಣ್ಣೀರು ಸುರಿದೋಗ್ತದೆ. ಆದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳಿ? ತಪ್ಪು ಯಾರೇ ಮಾಡಿದ್ರು ಹೀಗೆ ಶಿಕ್ಷೆ ಆಗ್ಲೇಬೇಕು, ಅದನ್ನ ಅವ್ರು ಅನ್ಭವಿಸೇ ಅನ್ಭವಿಸ್ತಾರೆ ಅಂತ ಹೇಳ್ಬಿಟ್ಟು ಪಾರ್ವತಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ದೇವಿ ಮತ್ತೆ ಗಂಗಾ ನಗೋದಕ್ಕೆ ಶುರು ಮಾಡ್ತಾರೆ. ಅತ್ತೆವ್ವ, ಈ ಪಾರ್ವತಿ ಪಾಪ ಅನ್ಸುತ್ತೆ ಅಂತ ಗಂಗಾ ಹೇಳ್ತಾಳೆ. ಅವಳ ಗಂಡನಿಂದ ನನ್ ಗಂಡನ್ ಕಳ್ಕೊಂಡಿದ್ದೀನಿ, ಈಗ ಅವಳಿಂದ ನನ್ ಮಗನ್ ಪ್ರೀ ಪಿರುತಿ ಕಡಿಮೆ ಆಗ್ತೈತೆ. ಇರುವಾಗ ಚುಚ್ ಮಾತು ಆಡ್ದಿರಕಾಯ್ತದ ಪಾರ್ವತಿ? ಇಷ್ಟೇ ಅಲ್ಲ ಕಣೆ, ಇನ್ನು ಮುಂದಕ್ಕಿದೆ ಮಾರಿ ಹಬ್ಬ ಅಂತ ಭೈರಾದೇವಿ ಕೋಪದಿಂದ ಹೇಳ್ತಾಳೆ. ಈ ಕಡೆ ಗೌರಿ, ಏ ನನಗ್ಯಾಕೆ ಏನಾಗ್ತಾ ಇದೆ, ನಾನ್ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ಯಾರಿಗ್ ಯಾರ್ ಮದ್ವೆ ಆದ್ರೆ ನನಗೇನು, ಎಷ್ಟೇ ಯೋಚನೆ ಮಾಡಿದ್ರು ಈ ವಿಷಯ ನನ್ನ ತಲೆಯಿಂದ ಆಚೆ ಹೋಗ್ತಾನೆ ಇಲ್ವಲ್ಲ, ಏನ್ ಮಾಡ್ಲಿ ನಾನು ಅಂತ ಗೌರಿ ಟೆರೆಸ್ ಮೇಲೆ ಒಬ್ಳೆ ಮಾತಾಡ್ತಾ ಇರ್ತಾಳೆ. ಹೀಗೆ ಆನಂದ್ ಮತ್ತೆ ವಿಜಿ ಬರ್ತಾರೆ. ಆನಂದ್ ನಿಧಾನಕ್ಕೆ, ವಿಜಿ ಸುಟ್ಟು ವಾಸನೆ ಎಲ್ಲಿಂದ ಬರ್ತಾ ಇದೆ ಅಂತ ಈಗ ಗೊತ್ತಾಯ್ತಾ? ಗೊತ್ತಾಯ್ತು ಅಪ್ಪಾಜಿ ಅಂತ ವಿಜಿ ಹೇಳ್ತಾಳೆ. ಆಗ ಇಬ್ರು ಗೌರಿ ಹತ್ರ ಬರ್ತಾರೆ. ಯಾಕೆ ಗೌರಿ ಹುಷಾರಿಲ್ವಾ, ಯಾಕೆ ಏನಾಯ್ತು ಅಂತ ವಿಜಿ ಗೌರಿ ಕುತ್ತಿಗೆ ಎಲ್ಲ ಮುಟ್ಟಿ ನೋಡ್ತಾರೆ. ಆ ಥರ ಏನಿಲ್ಲ ಅಕ್ಕ, ನಾನು ಹುಷಾರಾಗೇ ಇದ್ದೀನಿ ಅಂತ ಗೌರಿ ಹೇಳ್ತಾಳೆ. ಸುಳ್ಳು ಹೇಳ್ತಾ ಇದೀಯ ಗೌರಿ ನೀನು, ಮೊದ್ಲಂಗೆ ನಿನ್ ಜೀವನದಲ್ಲಿ ಲವಲವಿಕೆನೇ ಇಲ್ಲ, ನಿನ್ ಮುಖದಲ್ಲಿ ನಗುನೇ ಇಲ್ಲ, ಏನಾಗಿದೆ ಅಮ್ಮ ಗೌರಿ ನಿನಗೆ ಅಂತ ಆನಂದ್ ಕೇಳ್ತಾರೆ. ಅಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಅಪ್ಪಾಜಿ, ನನಗೊಂದ್ ಸ್ವಲ್ಪ ಆಫೀಸಲ್ಲಿ ಟೆನ್ಷನ್ ಇತ್ತು, ಅದಕ್ಕೆ ಆ ಥರ ಇದ್ದೆ, ಆ ಥರ ಕಾಣಿಸ್ತಿದೆ ಅಷ್ಟೇ, ನೋಡಿ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ ಗೌರಿ ಹೇಳ್ತಾಳೆ. ಮಗಳೇ, ನಿನ್ ಮುಖದಲ್ಲಿ ಯಾವಾಗ್ಲೂ ನಗು ಇರ್ಲೇಬೇಕು. ಗೌರಿ ಮಾತಾಡ್ತಾ ಮಾತಾಡ್ತಾ ಬಂದಿರೋ ವಿಷಯನೇ ಮರ್ತ್ಬಿಟ್ಟೆ ನೋಡು. ಗೌರಿ, ನಮ್ಮನೇಲಿ ಡೆವಿಲ್ ಅಂತ ಇದ್ದಾನಲ್ಲ, ಬಗ್ಗೆ ನಿನಗೇನ್ ಅನ್ಸುತ್ತೆ ಅಂತ ಕೇಳಿದಾಗ ಅವ್ರ ಬಗ್ಗೆ ನನಗೇನ್ ಅನ್ಸ್ಬೇಕಪ್ಪಾಜಿ, ಅದು ನನ್ನ ಬಾಡಿ ಗಾರ್ಡ್ ಅಷ್ಟೇ ಅಂತ ಗೌರಿ ಹೇಳ್ತಾಳೆ. ಅಯ್ಯೋ ಅವ್ರ ಕೆಲ್ಸದ ಬಗ್ಗೆ ಕೇಳ್ತಾ ಇಲ್ಲಮ್ಮ ನಾನು, ನನ್ನ ಫ್ರೆಂಡ್ ಮಗಳು ಮನೆಗ್ ಬಂದಿದ್ದಾಳಲ್ಲ, ಆ ಹುಡ್ಗಿಗೂ ಆ ಡೆವಿಲ್ಗೂ ಜೋಡಿ ಹೇಗಿರುತ್ತೆ ಆನಂದ್ ಕೇಳ್ತಾರೆ. ಬಗ್ಗೆ ಎಲ್ಲ ನನಗೆ ಗೊತ್ತಾಗಲ್ಲ ಅಪ್ಪಾಜಿ ಅಂತ ಗೌರಿ ಹೇಳ್ತಾಳೆ. ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ನಾವೇನಾದ್ರೂ ಬೇರೆ ಏನಾದ್ರೂ ಕೇಳ್ತಾ ಇದೀವ, ಅವರಿಬ್ರು ಜೋಡಿ ಹೇಗಿರುತ್ತೆ ಅಂತ ಕೇಳ್ತಾ ಇದೀವಿ ಅಷ್ಟೇ ಅಂತ ವಿಜಿ ಹೇಳ್ತಾರೆ. ಅಕ್ಕ, ಅದ್ರ ಬಗ್ಗೆ ನನಗೇನು ಗೊತ್ತಾಗೋದಿಲ್ಲ ಅಕ್ಕ, ನನಗೆ ಇಂಪಾರ್ಟೆಂಟ್ ಕಾಲ್ ಮಾಡೋದಿದೆ, ನಾನು ಬರ್ತೀನಿ ಅಂತ ಅಲ್ಲಿಂದ ಬರಬರ ಅಂತ ಹೋಗ್ಬಿಡ್ತಾಳೆ. ಆನಂದ್ ನೋಡ್ದ ವಿಜಿ, ಗೌರಿ ಮನ್ಸು ಹೇಗ್ ವಿಲವಿಲ ಅಂತ ಒದ್ದಾಡ್ತಾ ಇದೆ ಅಂತ. ಈ ಸಮಯದಲ್ಲಿ ಒಂದು ಹೆಣ್ಣಿಗೆ ತನ್ನ ಹೆಂಡತಿ ಅನ್ನೋ ಸ್ಥಾನನ ಬಿಟ್ಕೊಡೋದಕ್ಕೆ ಸಾಧ್ಯ ಆಗಲ್ಲ. ಅವಳು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾಳೆ, ಮುಖದಲ್ಲಿ ನಗು ಬರ್ಬೇಕು ಆನಂದ್ ಹೇಳ್ತಾರೆ. ಆಗ ವಿಜಿ ಹೌದು ಅಪ್ಪಾಜಿ ಅಂತ ಹೇಳ್ತಾಳೆ. ಆ ಕಡೆ ಶಂಕರ ಎಣ್ಣೆ ಬಾಟ್ಲಿ ತಗೊಂಡು ಮೆಟ್ಲತ್ರ ಬಂದು, ಮುಂದೆನೆ ಡಾಕ್ಟರ್ ಕೈ ಹಿಡ್ಕೊಂಡು ಓಡಾಡೋದೇನು, ಅವ್ನ ಕಾರಲ್ಲಿ ಸುತ್ತಾಡೋದೇನು, ಹೊಟ್ಟೆ ಉರಿಸ್ತೀಯಾ, ಈಗ ನೋಡ್ತಾ ಇರು, ಈ ಎಣ್ಣೆನ ಇಲ್ಲಿ ಹಾಕ್ತೀನಿ. ಈಗ ಇಲ್ಲಿಗೆ ಆ ಬಿಜಿಲಿ ಬರ್ತಾಳೆ. ಆ ಬಿಜಿಲಿ ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ ಬೀಳುವಾಗ ನಾನ್ ಬಂದು ಹಿಡ್ಕೊಂತೀನಿ ನೋಡಿ, ನೀನ್ ಹೊಟ್ಟೆ ಹುರ್ಕೊಂಡು ವಿಲ ವಿಲ ಅಂತ ಒದ್ದಾಡ್ಬೇಕು. ನನ್ನ ಹತ್ರ ಓಡ್ ಬಂದು ನನ್ನನ್ನು ಗಟ್ಟಿಯಾಗಿ ತಪ್ಕೊಂಡು, ದೇವ್ರೇ ನಿಮ್ಮನ್ ಬಿಟ್ಟಿರಕ್ಕಾಗೋದಿಲ್ಲ, ನೀವೇ ನನಗೆಲ್ಲ ಅಂತ ಹೇಳ್ಬೇಕು, ಹಂಗ್ ಮಾಡ್ತೀನಿ, ಮಾಡಿಲ್ಲ ಅಂದ್ರೆ ನೋಡು ನನ್ನ ಹೆಸರು ಜೋಗಿ ಶಂಕರನೇ ಅಲ್ಲ ಅಂತ ಹೇಳ್ಬಿಟ್ಟು ಶಂಕರ ಬಚ್ಚಿಟ್ಕೊಂತಾನೆ. ಅದೇ ಟೈಮಿಗೆ ಮತ್ತೆ ವಾಸಂತಿ ಅವರು ಸ್ಟೆಪ್ ಇಳ್ಕೊಂಡು ಬರ್ತಾರೆ. ನಿಮಗೆ ಇಷ್ಟವಾದ ಇಡ್ಲಿ, ದೋಸೆ, ವಡೆ ಎಲ್ಲಾನು ಮಾಡಿದೀನಿ ಅಂತ ಹೇಳ್ತಿರುವಾಗ ವಾಸಂತಿ ಎಣ್ಣೆ ಮೇಲೆ ಕಾಲಿಟ್ಟು ಜಾರಿಗೆ ಬೀಳ್ತಾರೆ. ಗಟ್ಟಿಯಾಗಿ ಆನಂದ್ ಅವರು ವಾಸಂತಿನ ಹಿಡ್ಕೊಂತಾರೆ. ವಾಸಂತಿ ಕಿರ್ಚ್ಕೊಂಡಿ ಸೌಂಡಿಗೆ ಏನಾಯ್ತು ಅಂತ ಗೌರಿ ಕೂಡ ಅದೇ ಸ್ಟೆಪ್ ಇಳ್ಕೊಂಡ್ ಬರ್ತಾಳೆ. ಅವಳು ಕೂಡ ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ ಬೀಳ್ತಾಳೆ. ಶಂಕರ ಓಡೋಗಿ ಗೌರಿನ ಹಿಡ್ಕೊಂತಾನೆ. ಹಾಗೆ ಒಂದ್ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ. ಆಗ ಎರಡು ಜೋಡಿನೂ ಕಣ್ಣು ಕಣ್ಣು ನೋಡ್ತಾ ಇರ್ತಾರೆ. ಚೆನ್ನಾಗಿ ಗೌರಿ ರೀ ಬಿಡ್ರಿ ಅಂತ ಹೇಳಿದಾಗ, ಮೇಡಮ್ ನಾನ್ ನಿಮ್ ಬಾಡಿ ಗಾರ್ಡು, ನಾ ಹೇಗ್ ಪ್ರೊಟೆಕ್ಟ್ ಮಾಡ್ದೆ ನೋಡಿ, ನಿಮ್ಮನ್ನ ಸೇವ್ ಮಾಡಕ್ಕೆ ಅದೇ ನನ್ ಕೆಲ್ಸ ಅಂತ ಶಂಕರ ಹೇಳ್ತಾನೆ. ಹಾ ಸೇವ್ ಮಾಡೋ ರೀತಿ ನೋಡಿದೀನಿ ಬಿಡ್ರಿ ಅಂತ ಹೇಳಿ ಗೌರಿ ಶಂಕರನಿಂದ ದೂರ ಬರ್ತಾಳೆ. ವಾಸಂತಿ ಮತ್ತೆ ಆನಂದ್ ಇಬ್ರು ಮುಖ ಮುಖ ನೋಡ್ಕೊಂಡು ಮುಳುಗೋಗ್ಬಿಟ್ಟಿರ್ತಾರೆ. ಶಂಕರ ಮತ್ತೆ ಗೌರಿ ಅದನ್ನ ನೋಡಿ ನಾಚ್ಕೊಂಡು ಸಾರ್ ಅಂತ ಕೂಗ್ತಾನೆ. ಗೌರಿ ಅಮ್ಮ ಅಂತ ಕರಿತಾ ಇರ್ತಾಳೆ. ಟೈಮಿಗೆ ಭುವಿ ಮತ್ತೆ ಬಿಜಿಲಿ ಓಡ್ ಬರ್ತಾರೆ. ಏನ್ರಿ ಇದು ಬಟ್ಟೆ ಅಂಗಡಿಗೆ ಗೊಂಬೆ ನಿತ್ತಂಗ್ ನಿಂತಾರಲ್ಲ ಬಿಜಿಲಿ ಹೇಳ್ದಾಗ, ಯಾಕಮ್ಮ ಇವ್ರು ಈಗ ನಿಂತಿದ್ದಾರೆ ಅಂತ ಮಗು ಕೇಳುತ್ತೆ. ಗೌರಿ ಜೋರಾಗಿ ಅಪ್ಪಾಜಿ ಅಂತ ಕಿರಿಸ್ತಾಳೆ. ಚೆನ್ನಾಗಿ ವಾಸಂತಿ ಮತ್ತೆ ಆನಂದ್ ದೂರ ದೂರ ಆಗ್ತಾರೆ. ಕಾಕರೆ ಈ ಮಟ್ಟಿಗೆ ಲವ್ ಮಾಡಕತ್ತೀರಿ ಅಂತ ಬಿಜಿಲಿ ಕೇಳ್ತಾಳೆ. ಹಾಗೇನಿಲ್ಲ ಅಂತ ಅಲ್ವಾ ಆನಂದ್ ಅಂತ ವಾಸಂತಿ ಕೇಳ್ತಾರೆ. ಅಂತ ಹೇಳಿದ್ ಕರೆಕ್ಟ್ ಆಗಿದೆ, ಅಂತದೇನಿಲ್ಲ ಅಂತ ಆನಂದ್ ಹೇಳ್ದಾಗ, ಹ್ಞೂ ಅಪ್ಪಾಜಿ ಅಮ್ಮ ನೀವಿಲ್ಲ ಅನ್ನೋದ್ರ ಹೇಳೋದ್ರಲ್ಲೇ ಎಲ್ಲ ಅಡಗಿದೆ ಅಂತ ನಮಗೆ ಚೆನ್ನಾಗ್ ಗೊತ್ತು. ಇಬ್ರು ಮಧ್ಯೆ ಪ್ರೀತಿ ಇಲ್ದೆ ಹೋಗಿದ್ದಿದ್ರೆ ನೀವು ಮೈ ಮರೆತು ಕಳೆದೋಗ್ತಿದ್ರಾ? ಅವ್ರಿಗೆ ಕೇಳಿದಾಗ ಅದನ್ನ ಕಳ್ಕೊಂಡು ಬಹಳ ವರ್ಷ ಆಯ್ತು, ಪಡ್ತಾ ಇದ್ದೆ ಅಂತ ಆನಂದ್ ಹೇಳ್ದಾಗ, ಅಷ್ಟೇ ಸಿಗ್ನಲ್ ಕೊಡ್ತಾ ಇದ್ದೆ, ನಿಮಗೆ ಅರ್ಥ ಆಗ್ಲಿಲ್ಲ ಅಂತ ಅಂತ ಹೇಳ್ತಾರೆ. ಓ ಹಾಗಾದ್ರೆ ಇಬ್ರು ಲವ್ ಸಕ್ಸಸ್ ಅಂತ ಆಯ್ತು ಅಂತ ಗೌರಿ ಕೇಳಿದಾಗ, ಇಲ್ಲ ಕೇಳ್ಬೇಡ ಹೋಗಮ್ಮ ಗೌರಿ ಅಂತ ಹೇಳಿ ಅಲ್ಲಿಂದ ವಾಸಂತಿ ಹೊರಟೋಗ್ತಾರೆ. ಎಲ್ಲ ಹೀಗೆ ಸುಮ್ನೆ ಬಿಡೋಕ್ಕಾಗಲ್ಲ, ಇಷ್ಟು ವರ್ಷದ ಪ್ರೀತಿ ಫಲ ಕೊಟ್ಟಿದೆ ಅಂದ್ಮೇಲೆ ಅಂತೂ ಇದನ್ನ ಸೆಲೆಬ್ರೇಟ್ ಮಾಡ್ಲೇಬೇಕಪ್ಪ ತಿರಪ್ಪಾಜಿ ಅಂತ ಗೌರಿ ಹೇಳ್ದಾಗ, ಅಂತೂ ರೆಡಿ ಅಂತ ಆನಂದ್ ಹೇಳ್ತಾರೆ. ರೆಡಿ ಅಂತ ಭುವಿನೂ ಪುಟ್ಟನೂ ಹೇಳುತ್ತೆ. ಅಲ್ಲಿ ನೀವು ಬರ್ಬೇಕು ನಮ್ ಜೊತೆ, ನೀವು ಬರ್ತೀರಾ ತಾನೆ ಅಂತ ಭುವಿ ಕೇಳ್ತಾಳೆ. ಪಾಪು ಏನ್ ಮಾಡಿದ್ರು ನಾವ್ ಯಾವಾಗ್ಲೂ ಜೊತೆಗೆ ಇರ್ತೀವಿ ಅಂತ ಶಂಕರನು ಹೇಳ್ತಾನೆ. ಬಿಜಾಪುರ್ ನೀವು ಬರ್ತೀರಾ ಅಂತ ಭುವಿ ಕೇಳ್ದಾಗ, ನಾನು ಬರ್ತೀನಿ, ನಮ್ ಡೆವಿಲ್ ಎಲ್ಲೋ ನಾನು ಅಲ್ಲೇ ಇರ್ತೀನಿ ಅಂತ ಬಿಜಿಲಿನೂ ಹೇಳ್ತಾಳೆ. ಕೇಳಿಸ್ಕೊಂಡು ಗೌರಿಗೆ ಕೋಪ ಬರುತ್ತೆ. ಏ ತರ್ಲೆ ಸ್ಕೂಲಿಗೆ ಟೈಮ್ ಆಯ್ತು ಏ ಅಂತ ಭುವಿನ ಹೇಳ್ಕೊಂಡು ಗೌರಿ ಅಲ್ಲಿಂದ ಹೋಗ್ತಾಳೆ. ಆನಂದ್ ಶಂಕರ್ ಹತ್ರ ಬಂದ್ಬಿಟ್ಟು, ಡೆವಿಲ್ ಅವರೇ ಇಲ್ಲಿ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ, ಸರ್ ನಮ್ಗೆಲ್ಲ ಯಾರು ಬೀಳ್ತಾರೆ ಬಿಡಿ ಸರ್ ಹೇಳ್ಬಿಟ್ಟು ಶಂಕರ ಮೆತ್ತಗೆ ಅಲ್ಲಿಂದ ಹೋಗ್ಬಿಡ್ತಾನೆ.
ಹೇಳ್ತಾರೆ. ಸ್ವಲ್ಪ ದಿನ ನೋಡಿ, ಬೀಳೋರು ಖಂಡಿತ ಬೀಳ್ತಾರೆ, ಏನಾಗುತ್ತೆ ಅಂತ ನೀವೇ ನೋಡ್ತಾ ಇರಿ ಆನಂದ್ ಹೇಳ್ತಾರೆ. ಇನ್ನೊಂದ್ ಕಡೆ ಗಂಗಾ, ಅತ್ತೆವ ಶಂಕರ ಅವರು ಮನೆ ಬಿಟ್ಟು ಹೋಗಿ ಎಷ್ಟು ದಿನ ಆಯ್ತು, ಮನೆ ಬಗ್ಗೆ ಆಗ್ಲಿ ನಿಮ್ ಬಗ್ಗೆ ಆಗ್ಲಿ ಅವ್ರಿಗೆ ನೆನಪೇ ಆಗಿಲ್ಲ. ಆ ಗೌರಿ ಮನೆಗೆ ಹೋಗಿ ಚೆನ್ನಾಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಎಲ್ಲ ನೆನ್ಸ್ಕೊಂಡ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ ಅಂತ ಹೇಳ್ದಾಗ, ನೊಂದ್ಕೋಬೇಡ ಗಂಗಾ, ಇದನ್ನೆಲ್ಲ ನೆನ್ಪ್ ಮಾಡ್ಕೊಂಡ್ರೆ ಮನ್ಸಿಗೆ ಶಾನೆ ಬೇಜಾರಾಯ್ತದೆ ಅಂತ ನೊಂದ್ಕೊಂಡ್ ಕುತ್ಕೊಳಕ್ಕಾಗುತ್ತಾ? ಒಬ್ರನ್ನ ನಮ್ ದಾರಿಗೆ ತರ್ಬೇಕು ಅಂದ್ರೆ ದಾರಿಲೇ ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ನಾವೆಷ್ಟೇ ಪ್ರಯತ್ನ ಪಟ್ರು ಶಂಕರ ನಮ್ ದಾರಿಗೆ ಬರ್ತಾ ಇಲ್ಲ ಅಂದ್ರೆ ಅದೇ ನನಗ್ ಬೇಜಾರು ಅಂತ ಭೈರಾದೇವಿ ಹೇಳ್ದಾಗ, ಇನ್ನು ಎಷ್ಟು ಪ್ರಯತ್ನ ಪಡ್ಲಿ ಅತ್ತವ, ನಾನು ಹೆಣ್ಣು ಅನ್ನೋದನ್ನು ಮರ್ತು ಮೈ ಮೇಲ್ ಬಿದ್ದೆ. ಆ ವಿಶ್ವಾಮಿತ್ರ ಹೆಣ್ಣನ್ ನೋಡಿ ಸೋತೋದ ಅಂತ ಹೇಳ್ತಾರೆ. ಆದ್ರೆ ಶಂಕರ ಬಗ್ಲಿಲ್ಲ. ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ನಾನ್ ಕಷ್ಟಪಟ್ಟು ಓದಿ ಲಾಯರ್ ಆಗಿ ಅವ್ರನ್ನ ಜೈಲಿಂದ ಬಿಡಿಸ್ಕೊಂಬಂದೆ. ಏನೇ ತಪ್ಪು ಮಾಡಿದ್ರು ಅವ್ರ ಬೆನ್ನೆಲುಬಾಗ್ ನಿಂತಿ ಅವ್ರನ್ನ ಕಾಪಾಡ್ದೆ. ಎಲ್ಲ ಮಾಡಿದ್ರು ಅವರಿಗೆ ನನ್ ಮೇಲೆ ಕರುಣೆ ಇದೆಯೇ ಅಷ್ಟ್ ಹೊರ್ತು ಈಗಾಸಷ್ಟು ಪ್ರೀತಿ ಹುಟ್ಟಿಲ್ಲ. ನನ್ ಮೇಲೆ ಕಾಳಜಿ ಇದ್ದಿದ್ರೆ ಅದು ಒಂದಲ್ಲ ಒಂದಿನ ಪ್ರೀತಿಯಾಗಿ ಬದಲಾಗ್ತಾ ಇತ್ತು. ಯಾರ್ದೋ ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ನಾನು ಅಷ್ಟು ಸಾರಿ ಫೋನ್ ಮಾಡಿದ್ರು ಸಾರಿ ಆದ್ರೂ ರಿಸೀವ್ ಮಾಡಿ ಮಾತಾಡಿಲ್ಲ. ಅವರಿಗೆ ಅಷ್ಟು ಬೇಡವ ಬೇಡದವಳಾಗಿದ್ದೀನ ಅತ್ತೆವ? ಅವ್ರಿಗೆ ಕೈ ಹಿಡ್ಕೊಂಡು ಓಡಾಡೋದಕ್ಕೆ ಅವ್ರ ಮನೆಗೆ ಹೋಗಿದಾರಲ್ಲ, ಜೊತೆನೆ ಇದ್ಮೇಲೆ ಆ ಗೌರಿನ ಮುಟ್ಟೋದಕ್ಕೆ ಆಗೋದಿಲ್ಲ ಅತ್ತೆವ, ಹೀಗೆ ಏನ್ ಮಾಡೋದಕ್ಕೂ ಆಗೋದಿಲ್ಲ ಅತ್ತೆವ ಅಂತ ಗಂಗಾ ಕೇಳಿದಾಗ, ಕಣವ ನನ್ ಭೈರವ ಗೌರಿ ಜೊತೆಗಿದ್ದಾನೆ ಅಂದ್ಮೇಲೆ ಆ ಗೌರಿನ ಮುಟ್ಟೋದು ಅಷ್ಟು ಸುಲಭ ಅಲ್ಲ. ಅವಳೀಗ ಸೂಪರ್ ಪವರ್ನಾಗ ಅದಾಳೆ. ಅದು ಅಲ್ಲದೆ ಡಿ ಸಿನ ಪಟ್ಟ ಬೇರೆ ಹೇರ್ಕೊಂಡ್ ಕೂತ್ಕೊಂಡವಳೆ. ಅಲ್ಲ, ಅವಳ ಆಫೀಸಲ್ಲಿ ಅವಳನ್ನ ನೋಡಿದ ತಕ್ಷಣ ಹೆಂಗ್ ಭಯ ಪಟ್ಕೊಂತಿದ್ರು ಅಂತ. ಮೀರಿ ರೌಡಿಗಳನ್ನ ಬಿಟ್ಟಾಗ ಏನಾಯ್ತು ಅಂತ ನೀನೇ ನೋಡ್ದಲ್ಲವ. ಶಕ್ತಿ ಅವಳನ್ನ ಕಾಪಾಡ್ತಿದ್ಯೋ ಏನೋ. ಇರ್ಲಿ, ಒಂದಲ್ಲ ಒಂದಿನ ನನಗೂ ಟೈಮ್ ಬರ್ತದೆ. ಅದಕ್ಕೆ ನನ್ ಗಂಡನ್ ಕಾರ್ಯ ಒಂದ್ ನಡೀಲಿ. ಭೈರವಂಗೆ ಹೆಂಡ್ತಿಯಾಗಿ ಅವನ್ ಜೊತೆ ನಿಂತ್ಕೊಂಡೇ ನಿಂತ್ಕೊಂತೀಯ. ಮುಂದೆ ಭೈರವ ಅದನ್ನೆಲ್ಲ ಒಪ್ಕೊಳ್ಳೇಬೇಕು. ಭೈರವ ಗೌರಿ ಜೊತೆ ಇರೋದನ್ನ ಯಾರಾದ್ರೂ ಕೇಳ್ತಾರೆ, ಅಲ್ಲ ಮನೇಲಿ ಹೆಂಡ್ತಿನ ಮಾಡ್ಕೊಂಡು ಅದ್ರ ಜೊತೆ ತಿರ್ಗಾಡ್ತಿದ್ಯಲ್ಲ ಅಂತ ಅವನೇ ಬಿಡ್ಬೇಕಾಯ್ತದೆ. ಇವರೆಗೂ ನೀನ್ ತಾಳ್ಮೆಯಿಂದ ಇರ್ಬೇಕು ಭೈರಾದೇವಿ ಹೇಳ್ತಾಳೆ. ಅದಕ್ಕೆ ಅತ್ತವ ನಾನು ಕಾಯ್ತಾ ಇದ್ದೀನಿ. ಅವನ್ ಕಾರ್ಯದಲ್ಲಿ ಶಂಕರ ಅವ್ರ ಪಕ್ಕ ನಾನೇ ಕೂರ್ಬೇಕು. ನನ್ನ ಜವಾಬ್ದಾರಿನ ನಿಭಾಯಿಸೇ ನಿಭಾಯಿಸ್ತೀನಿ. ಅದನ್ನ ಯಾರು ತಡೀತಾರೆ ಅಂತ ನಾನು ನೋಡ್ತೀನಿ ಗಂಗಾ ಹೇಳ್ತಾಳೆ. ಇನ್ನೊಂದ್ ಕಡೆ ಕೋಳಿ ಚುರು ಪಂಕು ಜನ ಮಾತಾಡ್ತಾ ಇರ್ತಾರೆ. ಬಂದಿರೋದ್ರಿಂದ ಶಂಕರಣ್ಣ ಬಿಜಲಿ ಜೊತೆ ಇರೋದ್ ನೋಡಿ ಅದಕ್ಕೆ ಹೊಟ್ಟೆ ಉರ್ಕೊಂತ ಇದ್ದಾರೆ. ಒಂದ್ ಮನ್ಸಲ್ಲಿರೋ ಪೀರುತಿ ಹೊರಗಡೆ ಬಂದೇ ಬರುತ್ತೆ. ಹೇಳ್ತಿರುವಾಗ ಈ ಕಡೆ ಶಂಕರಂಗೆ ಫೋನ್ ಬರುತ್ತೆ. ಅಣ್ಣ ಇದೆಲ್ಲ ಏನೋ ಹೊಸ ಹುಡುಗಿ ಬಂದವಳಂತೆ ಕೇಳ್ದಾಗ, ಯಾರೇ ಬಂದ್ರು ಹೋದ್ರು ನನ್ ಜೀವನದಲ್ಲಿ ನಂಗೆ ಗೌರಿ ಒಬ್ಳೇ ಕಂಡ್ಲಾ, ಹಾಗಂತ ಅವಳ ಪೀರುತಿ ಪಡ್ಕೋಬೇಕು ಅಂತ ನಾನು ಇಲ್ಲಿಗೆ ಬಂದಿಲ್ಲ. ಎಲ್ಲ ಡಾಕ್ಟ್ರು ಆಲ್ರೆಡಿ ಪಡ್ಕೊಂಡಾಗಿದೆ. ಬೇಕಾಗಿರೋದು ನನ್ ರೌಡಿ ಬೇಬಿ. ಹೀಗೆ ಏನು ಆಗ್ಬಾರ್ದು, ಆ ರೌಡಿ ಬೇಬಿ ಸಂದಾಗಿರ್ಬೇಕು. ಒಂದೇ ಕಾರಣಕ್ಕೆ ನಾನು ಅವ್ರ ಮನೆಗಿರೋದು. ಇಲ್ಲ ಅಂದಿದ್ರೆ ಅಂದಿದ್ರೆ ಇಲ್ಲಿ ಯಾವನಿರ್ತಾ ಇದ್ದ. ಆದ್ರೆ ನಾನು ಆ ಹುಡುಗಿ ಜೊತೆಗಿರುವಾಗೆಲ್ಲ ಗೌರಿಗೆ ತುಂಬಾ ಹೊಟ್ಟೆ ಉರಿಯುತ್ತೆ. ನೋಡಕ್ಕೆ ನಂಗೆ ಬಹಳ ಖುಷಿ ಆಯ್ತದೆ. ಅದಕ್ಕೆ ಹೊಟ್ಟೆ ಉರ್ಸೋಣ ಅಂತ ನಾನ್ ಮಾಡ್ತೀನಿ ಅಂದಾಗ ಸೂಪರ್ ಕಣಣ್ಣ ಅಂತ ಪಂಕಜ ಹೇಳ್ತಾಳೆ ಅಂತ ಭೈರಾದೇವಿ ಅಲ್ಲಿಗೆ ಬಂದ್ ಕೇಳ್ತಾಳೆ. ಕೈಯಲ್ಲಿರೋ ಫೋನ್ನ ಕಿತ್ಕೊಂಡು, ಯಾಕ್ ಮಗನೇ ನಾನು ಗಂಗಾ ಫೋನ್ ಮಾಡಿದ್ರೆ ನೀನ್ ರಿಸೀವೇ ಮಾಡ್ತಾ ಇಲ್ಲ, ನಾನು ಶಾನೆ ದೂರ ಬಂದಿನಲ್ಲವ್ವ, ನೆಟ್ವರ್ಕು ಸಿಗೋದಿಲ್ಲ. ಶಂಕರ ಸುಳ್ಳು ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಭೈರಾದೇವಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.